ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಾರಾಹ ಮಿಹಿರ ಈ ಹೆಸರು ಕೇಳದ ಇತಿಹಾಸಕಾರರಾಗಲಿ, ಧಾರ್ಮಿಕ ಕ್ಷೇತ್ರವಾಗಲಿ, ಜ್ಯೋತಿಷ್ಯ ಪರಂಪರೆಯಾಗಲಿ ಇಲ್ಲವೇ ಇಲ್ಲ. ವಾರಾಹ ಮಿಹಿರ ಉಜ್ಜಯಿನಿಯಲ್ಲಿ ಐದನೇ ಶತಮಾನದಲ್ಲಿ ಜನಿಸಿದ ಒಬ್ಬ ಭಾರತೀಯ ಖಗೋಳಶಾಸ್ತ್ರಜ್ಞ, ಗಣಿತಶಾಸ್ತ್ರಜ್ಞ ಹಾಗೂ ಜ್ಯೋತಿಷಿ. ವಾರಾಹ ಮಿಹಿರರು ಆವಂತಿ ದೇಶದ ಮಾಲ್ವಾ ಎಂಬಲ್ಲಿ ಖಗೋಳಶಾಸ್ತ್ರಜ್ಞನಾದ ಆದಿತ್ಯದಾಸ ಹಾಗೂ ಸತ್ಯವತಿಯರ ಮಗನಾಗಿ ಜನಿಸಿದರು. ನಂತರ ಕಪಿತ್ತಕ ಎಂಬಲ್ಲಿ ಯಶೋವರ್ಮನ ಆಸ್ಥಾನದ ನವರತ್ನಗಳಲ್ಲೊಬ್ಬರು. ಈ ಮಹಾನ್ ಜ್ಞಾನಿಗೆ ವರಾಹ ಮಿಹಿರ ಎನ್ನುವ ಹೆಸರು ಬಂದಿದ್ದೇಗೆ ಅನ್ನೋದೇ ನಿಜಕ್ಕೂ ರೋಚಕ. ಅಷ್ಟಕ್ಕೂ ವರಾಹ ಮಿಹಿರ ಯಾರು, ಅವರ ಹಿನ್ನೆಲೆ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಂಚ ಸಿದ್ಧಾಂತಿಕ ಇದು ವರಾಹ ಮಿಹಿರ ರಚಿಸಿದ ಮುಖ್ಯ ಸಿದ್ಧಾಂತಗಳಲ್ಲೊಂದು. ಇದು ಸೂರ್ಯ ಸಿದ್ಧಾಂತ, ರೋಮಕ ಸಿದ್ಧಾಂತ, ಪೌಲಿಸ ಸಿದ್ಧಾಂತ, ವಸಿಷ್ಠ ಸಿದ್ಧಾಂತ, ಪಿತಾಮಹ ಸಿದ್ಧಾಂತ ಹಾಗೂ ಖಗೋಳಶಾಸ್ತ್ರದ ಕೆಲವು ತುಣುಕುಗಳನ್ನ ಹೊಂದಿದೆ. ಸುಮಾರು ಸಾವಿರದ ಐನೂರು ವರ್ಷಕ್ಕೂ ಮುನ್ನವೇ ಮಂಗಳ ಗ್ರಹದಲ್ಲಿ ನೀರು, ಕಬ್ಬಿಣ ಇದೆ ಎಂದು ಹೇಳಿದ್ದ. ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳೆಲ್ಲ ದೇವರುಗಳೆಂದು ಪೂಜಿಸ್ತಾ ಇದ್ದ ಕಾಲದಲ್ಲಿ ಅವರೆಲ್ಲ ಸೃಷ್ಟಿಯ ಕೊಡುಗೆ ಎಂದು ಸಾರಿ ಹೇಳಿದ್ದ. ಯಾವುದೇ ಉಪಕರಣಗಳಿಲ್ಲದ ಆ ಕಾಲದಲ್ಲಿ ಸೂರ್ಯ, ಚಂದ್ರ, ಭೂಮಿ, ಗ್ರಹಗಳ ಗತಿಯನ್ನ ಕರಾರುವಕ್ಕಾಗಿ ಹೇಳಿದ್ದ. ಐನೂರನೇ ಇಪ್ಪತ್ತೊಂದನೇ ಇಸುವಿಯಲ್ಲಿ, ಅಂದರೆ ತನ್ನ ಹದಿಮೂರನೇ ವಯಸ್ಸಿನಲ್ಲಿ ಸೂರ್ಯ ಸಿದ್ಧಾಂತ ಬರೆದ. ಇದರಲ್ಲಿ ನಕ್ಷತ್ರ ಮಂಡಲ, ಸೂರ್ಯಗ್ರಹಣ ಮತ್ತು ಗ್ರಹಗಳ ಸ್ಥಾನಗಳನ್ನು ಕುರಿತು ವಿವರಿಸಿದ. ಗಣಿತದ ತ್ರಿಕೋನಮಿತಿ ನಿಯಮ ಹಾಗೂ ಜ್ಯಾಮಾನದ ಸರಣಿಯನ್ನು ಆರಂಭಿಸಿದ. ಇದಲ್ಲದೆ ಈತ ಷಟ್ ಪಂಚಾಂಗ, ಹೋರಾ ಪಂಚಹೋತ್ರಿಯ ಯೋಗಯಾತ್ರ, ಟಿಕನಿ ಯಾತ್ರ, ಬೃಹಜ್ಜಾತಕ, ವಾಹಪಟಲ ಮೊದಲಾದ ಕೃತಿಗಳನ್ನು ರಚಿಸಿದ್ದ. ಇವನ ಕಾಲದಲ್ಲಿ ಉಜ್ಜಯಿನಿ ವಿಶ್ವವಿದ್ಯಾಲಯದಲ್ಲಿ ಗಣಿತ ಸಂಶೋಧನೆಗಳು ಆರಂಭವಾಗಿದ್ವು. ಇವನ ನಂತರ ಬಂದ ಆರ್ಯಭಟ ಇದನ್ನ ಮುಂದುವರಿಸಿ ಆಧುನಿಕ ಗಣಿತದ ರೂವಾರಿಯಾದ. ಇವತ್ತು ಮೊಟ್ಟ ಮೊದಲ ಜಲವಿಜ್ಞಾನಿಯೂ ಹೌದು. ಮಳೆ, ಅಂತರ್ಜಲದ ಮಟ್ಟ, ನೀರಿನ ಒಳಹರಿವು, ಭೂಜಲವನ್ನು ಗುರುತಿಸುವುದು, ಮಣ್ಣಿನ ಗುಣಮಟ್ಟದಿಂದ ನೀರಿನ ಪ್ರಮಾಣ ಅಳೆಯುವುದು, ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ನೀರು ಹರಿಯುತ್ತದೆ, ಪ್ರವಾಹ ತಡೆ, ಬರ ಪರಿಹಾರಕ್ಕೆ ಮಾರ್ಗೋಪಾಯಗಳ ಬಗ್ಗೆ ಹೇಳಿದ್ದಾನೆ.
ಬೃಹತ್ ಸಂಹಿತೆ ಇದು ವರಾಹಮಿಹಿರನ ಕೊಡುಗೆಗಳಲ್ಲಿ ಒಂದು. ಇದು ಜ್ಯೋತಿಷ್ಯ ಗ್ರಹಗಳ ಚಲನೆ, ಗ್ರಹಣ, ಮೋಡ, ಮಳೆ, ಶಿಲ್ಪಕಲೆ, ಬೆಳೆಗಳ ಬೆಳವಣಿಗೆ, ಸುಗಂಧ ದ್ರವ್ಯಗಳ ತಯಾರಿಕೆ, ಮದುವೆ, ಮುತ್ತುರತ್ನ ಹಾಗೂ ಸಂಪ್ರದಾಯದ ವಿಷಯಗಳನ್ನ ಒಳಗೊಂಡಿದೆ. ಬೃಹತ್ ಜಾತಕ, ಲಘು ಜಾತಕ, ಸಮಾಸ ಜಟಕ, ಬೃಹತ್ ಯೋಗ ಯಾತ್ರ, ಟಿಕ್ಕಾಣಿ ಯಾತ್ರ, ಲಗ್ನ ವಾರಾಹಿ, ಕುತೂಹಲ ಮಂಜರಿ, ದೈವಜ್ಞ ವಲ್ಲಭ ಇವು ವರಾಹಮಿಹಿರ ಬರೆದ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥಗಳು. ತ್ರಿಕೋನ ಮಿತಿ ಇವನ ಕೊಡುಗೆಗಳು. ಇನ್ನು ವರಾಹಮಿಹಿರನ ಹುಟ್ಟಿನ ಕುರಿತಾಗಿ ನೋಡೋದಾದ್ರೆ ಉಜ್ಜಯಿನಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಇರುವ ಒಂದು ಪುಟ್ಟ ಹಳ್ಳಿಯಲ್ಲಿ ಈತನ ಜನನವಾಗುತ್ತೆ. ಆ ಗ್ರಾಮದ ಹೆಸರು ಕಪಿತ್ತಕ ಎಂದು. ಆ ಊರಿನಲ್ಲಿ ಬ್ರಾಹ್ಮಣ ಮನೆಗಳಿರುವ ಓಣಿ ಇದೆ. ಈ ಗ್ರಾಮದ ಹತ್ತಿರದಲ್ಲಿ ಬೇಲದ ಹಣ್ಣುಗಳ ಬಹಳಷ್ಟು ಗಿಡಗಳು ಹಚ್ಚ ಹಸುರಾದ ಅರಣ್ಯದಲ್ಲಿದ್ವು. ಊರಿನಿಂದ ಒಂದು ಮೈಲಿ ದೂರದಲ್ಲಿ ದೊಡ್ಡದಾದ ನದಿಯು ಹರಿಯುತ್ತಿತ್ತು. ಅದರ ಅಗಲವೇ ಆರ್ನೂರು ಅಡಿಗಳು. ಈ ಪರಿಸರದಲ್ಲಿಯೇ ವರಾಹಮಿಹಿರ ಹುಟ್ಟಿದ್ದು. ವರಾಹಮಿಹಿರನ ತಂದೆ ಆದಿತ್ಯದಾಸ್ ಎನ್ನುವವರು. ಆದಿತ್ಯದಾಸ್ ಮಕ್ಕಳಿಲ್ಲದೆ ಸೂರ್ಯಾರಾಧನೆಯಲ್ಲಿಯೇ ಅನೇಕ ವರ್ಷ ಕಳೆದಿದ್ರು. ಅವರ ಹೆಂಡತಿ ಸತ್ಯವತಿ ಅಥವಾ ಇಂದುಮತಿ. ಮಕ್ಕಳಿಲ್ಲದಿದ್ದರೆ ಸದ್ಗತಿ ಇಲ್ಲವೆಂದು ದುಃಖಿತರಾಗಿ ಒಮ್ಮೆ ನದಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗುತ್ತಾರೆ. ಅದು ಸೂರ್ಯಾಸ್ತದ ಸಮಯ. ಸೂರ್ಯಾಸ್ತ ಅರ್ಧ ಆಗಿತ್ತು. ಆದಿತ್ಯದಾಸನು ಸೂರ್ಯನ ಅನನ್ಯ ಭಕ್ತ ತಾನೆ. ಅವನು ಸೂರ್ಯನಿಗೆ ಕೊನೆಯ ಅರ್ಘ್ಯವನ್ನ ಕೊಡುತ್ತಾ ಪ್ರಾರ್ಥಿಸುತ್ತಾನೆ, ನಿನಗೆ ನಿನ್ನ ದಿವ್ಯ ತೇಜಸ್ಸಿನಿಂದ ಒಬ್ಬ ಮಗನು ಹುಟ್ಟುವಂತಾದರೆ ಬದುಕುತ್ತೇವೆ, ಇಲ್ಲವಾದಲ್ಲಿ ನಿನ್ನಲ್ಲಿಯೇ ಸೇರುತ್ತೇವೆ ಎನ್ನುತ್ತಾ ಇಬ್ಬರೂ ನೀರಿನಲ್ಲಿ ಮುಳುಗಲು ಆರಂಭಿಸುತ್ತಾರೆ. ಆಗ ಅಶರೀರವಾಣಿ ಕೇಳಿಸುತ್ತದೆ. ನಿಲ್ಲಿ, ದುಡುಕಬೇಡಿ ಎನ್ನುವ ಸ್ವರ ಬಂದ ಕಡೆ ನೋಡುತ್ತಾರೆ. ಬ್ರಾಹ್ಮಣ ರೂಪದಲ್ಲಿ ಸೂರ್ಯನು ಪ್ರತ್ಯಕ್ಷನಾಗಿದ್ದ. ಪೂರ್ವಜನ್ಮದ ಪಾಪದ ಫಲದಿಂದ ನಿನಗೆ ಮಕ್ಕಳಾಗಿರಲಿಲ್ಲ. ನಿನ್ನ ತಪಸ್ಸು ಮತ್ತು ಪ್ರಾರ್ಥನೆಗಳಿಂದ ಪೂರ್ವಜನ್ಮದಲ್ಲಿ ಮಾಡಿದ ಪಾಪಗಳು ಇನ್ನೂ ಶಮನವಾಗಿಲ್ಲ. ಆದರೆ ನಿನ್ನ ನಿಷ್ಠೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ಸಂತೋಷವಾಗಿದೆ. ನಿನಗೆ ಒಬ್ಬ ಮಗನು ಜನಿಸುವನು. ಅವನಿಗೆ ನನ್ನ ಹೆಸರಾದ ಮಿಹಿರನೆಂದು ಕರೆಯಬೇಕು. ಅವನು ವೇದ ವೇದಾಂಗ ಶಾಸ್ತ್ರಗಳ ಪಂಡಿತ, ಜ್ಞಾನಿಯೂ ಆಗುತ್ತಾನೆ. ರಾಜ ವಿಕ್ರಮಾದಿತ್ಯನ ನವರತ್ನಗಳಲ್ಲಿ ಶ್ರೇಷ್ಠವೆನಿಸುತ್ತಾನೆ ಎಂದು ಸಮಾಧಾನಪಡಿಸಿ ತಿನ್ನಲು ಒಂದು ಹಣ್ಣನ್ನು ಕೊಡುತ್ತಾನೆ. ಇಂದುಮತಿಯು ನಿಷ್ಠೆಯಿಂದ ಆ ಹಣ್ಣನ್ನ ಸೇವಿಸುತ್ತಾಳೆ. ಸರಿಯಾಗಿ ಹತ್ತು ತಿಂಗಳುಗಳ ನಂತರ ಚೈತ್ರ ಶುಕ್ಲ ದಶಮಿಯ ದಿನ ಅಭಿಜಿತ್ ಮುಹೂರ್ತದಲ್ಲಿ ಆದಿತ್ಯದಾಸನ ಮನೆಯಲ್ಲಿ ಮಗ ಹುಟ್ಟಿದ. ಮಿಹರಿ ಎಂಬ ಹೆಸರಿನ ಈ ಬಾಲಕ ಹುಟ್ಟಿನಿಂದಲೇ ಬುದ್ಧಿಶಾಲಿ, ತೇಜಸ್ವಿಯಾಗಿದ್ದ. ಬಾಲ್ಯದಿಂದಲೇ ಅವನಿಗೆ ಎಲ್ಲ ವೇದಶಾಸ್ತ್ರಗಳ ವಿಜ್ಞಾನವಿತ್ತು.
ಎಂಟು ವರ್ಷದವನಿದ್ದಾಗ ಅವನ ತಂದೆಯಿಂದ ಉಪನಯನಾದಿ ಯಜ್ಞೋಪವಿತ ಸಂಸ್ಕಾರವಾಯಿತು. ಹನ್ನೆರಡು ವರ್ಷದವನಿದ್ದಾಗ ಮಿಹಿರನ ತಂದೆಯು ಸಾವನ್ನಪ್ಪುತ್ತಾನೆ. ಮಿಹಿರನಿಗೆ ಬಾಲ್ಯದಿಂದಲೇ ಸೂರ್ಯನ ವರವಿದ್ದುದರಿಂದ ವಾಕ್ಸಿದ್ಧಿಯಾಗಿತ್ತು. ತನ್ನ ನಿಜವಾದ ಭವಿಷ್ಯವಾಣಿಯಿಂದ ಇವನು ಆ ಕಾಲದ ಎಲ್ಲಾ ಜ್ಯೋತಿಷಿಗಳಿಗಿಂತ ಪ್ರಸಿದ್ಧನೂ ಗೌರವಶಾಲಿಯೂ ಆಗುತ್ತಾನೆ. ಒಂದು ಸಲ ಅವನು ನದಿಯ ದಂಡೆ ಮೇಲೆ ಸಾಯಂಕಾಲದ ಸಂಧ್ಯಾವಂದನೆಯನ್ನು ಮಾಡುತ್ತಿದ್ದ. ಅದೇ ಸಮಯದಲ್ಲಿ ರಾಜ ವಿಕ್ರಮಾದಿತ್ಯನು ಒಬ್ಬ ವ್ಯಾಪಾರಿಯ ವೇಷಭೂಷಣದಲ್ಲಿ ತನ್ನ ಮಂತ್ರಿ ಭಟ್ಟಿ ಮತ್ತು ಮಲತಮ್ಮನ ಜೊತೆಗೆ ಅಲ್ಲಿಗೆ ಬರುತ್ತಾನೆ. ರಾಜನ ಪರಿಚಯ ಮಿಹಿರನಿಗಿಲ್ಲ. ಆತ ಮೊದಲು ರಾಜನನ್ನು ನೋಡಿರಲಿಲ್ಲ, ರಾಜನ ಸಭೆಗೂ ಹೋಗಿರಲಿಲ್ಲ. ಬ್ರಹ್ಮಚರ್ಯ ಮತ್ತು ಋಷಿಯಂತೆ ಧಾರ್ಮಿಕ ಕಾರ್ಯಗಳಲ್ಲಿ ನಿರತನಾಗಿದ್ದ. ಮಿಹಿರನಿಗೆ ಧಾರ್ಮಿಕ ಕಾರ್ಯಗಳಿಂದ ಬಿಡುವು ಸಿಗ್ತಿರ್ಲಿಲ್ಲ. ಅವನಿಗೆ ಹಣ, ಯಶಸ್ಸು ಮುಂತಾದವುಗಳ ಬಗ್ಗೆ ಮೋಹವಿರಲಿಲ್ಲ. ತನ್ನ ದಿವ್ಯ ಜ್ಞಾನದಿಂದ ಜನರ ಸಮಸ್ಯೆಗಳನ್ನ ಪರಿಹರಿಸ್ತಾ ಇದ್ದ. ರಾಜನು ಇಂತಹ ತೇಜಸ್ಸಿನಿಂದ ಕೂಡಿರುವ ಮಿಹಿರನನ್ನು ಪರೀಕ್ಷಿಸಬೇಕೆಂದು ಯೋಚಿಸಿ ನಮಸ್ಕರಿಸಿ ಹೇಳುತ್ತಾನೆ, ಹೇ ಬ್ರಾಹ್ಮಣ, ನಾವು ವ್ಯಾಪಾರಿಗಳಾಗಿದ್ದು ನಮಗೆ ತುರ್ತಾಗಿ ವಿಶೇಷ ಕೆಲಸದ ನಿಮಿತ್ತ ನದಿಯನ್ನು ದಾಟಿ ಆ ದೇಶಕ್ಕೆ ಹೋಗಬೇಕೆಂದು ಮಾಡಿದ್ದೇವೆ. ನಮಗೆ ಸಫಲತೆ ಸಿಗುತ್ತದೆಯೇ ಎಂದು ಹೇಳಬಹುದಾ ಎಂದು ಕೇಳುತ್ತಾನೆ. ನನ್ನ ಜೊತೆಗಿರುವ ವ್ಯಕ್ತಿಯು ನನ್ನ ಗುಮಾಸ್ತನಾಗಿದ್ದಾನೆ. ಇವನು ನನಗೆ ವಿಧೇಯನಾಗಿ ಇರುವನೇ ಹೇಗೆ ಎಂದು ಭವಿಷ್ಯ ಹೇಳಿರಿ ಎನ್ನುತ್ತಾನೆ. ಆಗ ಮಿಹಿರನು ರಾಜನ ಮುಖವನ್ನು ತೀಕ್ಷ್ಣವಾಗಿ ನೋಡಿ ಬೆರಳುಗಳಿಂದ ಲೆಕ್ಕ ಮಾಡಿ, ಹೇ ಭದ್ರಪುರುಷನೇ, ನೀನು ವ್ಯಾಪಾರಿಯಲ್ಲ, ಯಾವುದೋ ದೊಡ್ಡ ದೇಶದ ಶಕ್ತಿಶಾಲಿಯಾದ ಸಮರ್ಥ ಮತ್ತು ಬುದ್ಧಿಶಾಲಿಯಾದ ರಾಜನಾಗಿರುವೆ. ನಿನ್ನ ಜೊತೆಗಿರುವವನು ಗುಮಾಸ್ತನಲ್ಲ, ಯಾವುದೋ ರಾಜ್ಯದ ಮಂತ್ರಿಯಾಗಿದ್ದಾನೆ. ನೀವಿಬ್ಬರು ವ್ಯಾಪಾರಕ್ಕಾಗಿ ಹೊರಟಿಲ್ಲ, ನೀವಿಬ್ಬರು ಮಲತಾಯಿಯ ಮಕ್ಕಳಾಗಿದ್ದೀರಿ. ನಿಮ್ಮಿಬ್ಬರ ತಂದೆ ಒಬ್ಬನೇ, ಒಬ್ಬ ತಾಯಿ ಕ್ಷತ್ರಿಯ ಜಾತಿ ಹಾಗೂ ಇನ್ನೊಬ್ಬ ತಾಯಿಯು ವೈಶ್ಯ ಜಾತಿ. ಇದಲ್ಲದೆ ನಿಮ್ಮಿಬ್ಬರಿಗೂ ಇನ್ನೂ ಇಬ್ಬರು ಸಹೋದರರಿದ್ದಾರೆ. ಒಬ್ಬನು ಬ್ರಾಹ್ಮಣ ಕನ್ಯೆಗೆ ಜನಿಸಿದ್ದಾನೆ, ಇನ್ನೊಬ್ಬನು ನರ್ತಕಿಯ ಗರ್ಭದಿಂದ ಜನಿಸಿದ್ದಾನೆ. ನನ್ನ ಜ್ಯೋತಿಷ್ಯ ವಿಜ್ಞಾನವು ಸರಿಯಾದದ್ದೇ ಆದರೆ ನೀನು ಹೇಳಿದ ಕಥೆಯು ಸುಳ್ಳು. ಆದರೆ ನನ್ನ ಜ್ಞಾನದ ಪರೀಕ್ಷೆಯನ್ನು ಮಾಡಲು ನೀನು ನನಗೆ ಅಡ್ಡಹಾದಿ ಇಡಿಸುವ ಸುಳ್ಳು ಪ್ರಯತ್ನ ಮಾಡುತ್ತಿದ್ದೀಯಾ ಎಂದು ಹೇಳುತ್ತಾನೆ. ಬ್ರಾಹ್ಮಣ ಕುಮಾರನ ಸ್ಪಷ್ಟವಾಣಿ, ಸತ್ಯನಿಷ್ಠವಾದ, ನಿರ್ಭಯವಾದ ಮತ್ತು ವಿನಮ್ರವಾದ ಮಾತುಗಳನ್ನ ಕೇಳಿ ವಿಕ್ರಮಾದಿತ್ಯ ಮತ್ತು ಭಟ್ಟಿ ಅವನ ಕಾಲುಗಳಿಗೆ ನಮಸ್ಕರಿಸಿ ಮುಕ್ತ ಮನಸ್ಸಿನಿಂದ ಅವನ ಮಾತನ್ನ ಸ್ವೀಕರಿಸುತ್ತಾರೆ. ಅವರ ಜೀವನದಲ್ಲಿ ಅವರಿಗೆ ಎಂದೂ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಹೇಳುವ ಭವಿಷ್ಯಕಾರ ಇಷ್ಟರ ತನಕ ಸಿಕ್ಕಿರಲಿಲ್ಲ. ನಂತರ ವಿಕ್ರಮಾದಿತ್ಯನು ಮಿಹಿರನನ್ನು ತನ್ನ ಆಸ್ಥಾನದ ನವರತ್ನಗಳಲ್ಲಿ ವರರುಚಿ ಮತ್ತು ಕಾಳಿದಾಸನ ಜೊತೆಗೆ ಸ್ಥಾನವನ್ನ ನೀಡುತ್ತಾನೆ.
ವಾರಾಹ ಅಂದ್ರೆ ಕಾಡು ಹಂದಿ ವಿಕ್ರಮಾದಿತ್ಯನ ರಾಜಚಿಹ್ನೆಯಾಗಿತ್ತು. ಅನೇಕ ರತ್ನ ಮತ್ತು ಮುತ್ತುಗಳಿಂದ ಕೂಡಿದ ಹಂದಿಯ ಆಕೃತಿಯನ್ನು ರಾಜ ವಿಕ್ರಮಾದಿತ್ಯ ರಾಜ ವಿಕ್ರಮಾದಿತ್ಯನು ತನ್ನ ತಲೆಯ ಮೇಲಿನ ಕಿರೀಟದಲ್ಲಿ ಇಟ್ಟುಕೊಂಡಿದ್ದನು. ತನ್ನ ಪ್ರೀತಿಯ ರಾಜಕೀಯ ಚಿಹ್ನೆಯನ್ನು ಮತ್ತು ಪದವಿಯನ್ನು ವಿಕ್ರಮಾದಿತ್ಯನು ಮಿಹಿರನನ್ನ ಭೇಟಿಯಾಗಿ ನೀಡುತ್ತಾನೆ. ಅವನ ಹೆಸರನ್ನು ವರಾಹ ಮಿಹಿರ ಎಂದು ಮುಂದೆ ಕರೆಯುತ್ತಾನೆ. ಇನ್ನು ಪುರಾಣದ ಪ್ರಕಾರ ವಿಷ್ಣುವಿನ ಮೂರನೇ ಅವತಾರವೇ ವಾರಾಹ. ವರಾಹ ಅಂದರೆ ಹಂದಿ. ಇದು ಕ್ಷುದ್ರ ಪ್ರಾಣಿಯಾಗಿದ್ದರೂ ಪಾತಾಳಕ್ಕೆ ಹೋಗುತ್ತಿದ್ದ ಭೂಮಿಯನ್ನ ತನ್ನ ಕೋರೆ ಹಲ್ಲುಗಳಿಂದ ಎತ್ತಿ ಎಲ್ಲಾ ಪ್ರಾಣಿಗಳ ಉದ್ಧಾರ ಮಾಡಿತು. ವಿಕ್ರಮಾದಿತ್ಯನು ಆ ಪ್ರಾಣಿಯನ್ನೇ ತನ್ನ ಆದರ್ಶವಾಗಿರಿಸಿಕೊಂಡು ಅದನ್ನೇ ತನ್ನ ರಾಜಮುದ್ರೆಯನ್ನಾಗಿರಿಸಿಕೊಂಡನು. ಅಂದರೆ ಭೂಮಿಯ ನೈತಿಕ ಅಧಪತನವನ್ನು ತಡೆದು ಮೇಲಕ್ಕೆತ್ತಿದ ಕುರುಹಾಗಿ ಸ್ವಲ್ಪ ಕಾಲದಲ್ಲಿ ವಿಕ್ರಮಾದಿತ್ಯನ ಮಗನಿಗೆ ಒಬ್ಬ ಜನ್ಮ ನೀಡಿದಳು. ಆ ಸಮಯದಲ್ಲಿ ವಾರಾಹ ಮಿಹಿರ ಪಟ್ಟದ ರಾಣಿ ವರರುಚಿ ಮತ್ತು ಕಾಳಿದಾಸ ವಿಕ್ರಮಾದಿತ್ಯನ ನವರತ್ನಗಳಲ್ಲಿ ಇದ್ದರು. ಈ ಮೂವರು ಜ್ಯೋತಿಷ್ಯ ವಿದ್ಯೆಯನ್ನ ತಿಳಿದಿದ್ದರು. ರಾಜ್ಯದ ಅನೇಕ ಜ್ಯೋತಿಷಿಗಳಂತೆ ಈ ಮೂವರು ನವಜಾತ ಮಗುವಿನ ಕುಂಡಲಿಯನ್ನ ತಯಾರಿಸಿದರು. ಎಲ್ಲರೂ ಹದಿನೆಂಟು ವರ್ಷ ವಯಸ್ಸಿನಲ್ಲಿ ಈ ಮಗುವಿಗೆ ಜೀವಕ್ಕೆ ಅಪಾಯವಿದೆ ಎಂದು ಹೇಳುತ್ತಾರೆ. ಇದಕ್ಕಿಂತ ಮುಂದೆ ಯಾರಿಗೂ ಏನೂ ಹೇಳಲಾಗಲಿಲ್ಲ. ವಾರಾಹ ಮಿಹಿರ ಮಾತ್ರ ಭೂತ, ಭವಿಷ್ಯ ಮತ್ತು ವರ್ತಮಾನ ಕಾಲವನ್ನು ತಿಳಿದಿರುವ ದಿವ್ಯ ದೃಷ್ಟಿಯವನಾಗಿದ್ದ. ಅವನಿಗೆ ಮಾತಿನ ಸಿದ್ಧಿಯೂ ಇತ್ತು. ವಾರಾಹ ಮಿಹಿರನು ಸೂಕ್ಷ್ಮವಾಗಿ ಲೆಕ್ಕ ಮಾಡಿ ಮಹಾರಾಜನಿಗೆ ಹೇಳುತ್ತಾರೆ, ರಾಜಕುಮಾರನ ಆಯಸ್ಸು ಹದಿನೆಂಟು ವರ್ಷದಲ್ಲಿಯೇ ಮುಗಿಯುತ್ತದೆ. ಒಂದು ವಾರಾಹ ಅಂದ್ರೆ ಹಂದಿ ಬಂದು ರಾಜಕುಮಾರನನ್ನ ಕೊಲ್ಲುತ್ತದೆ ಎನ್ನುತ್ತಾನೆ. ವಿಕ್ರಮಾದಿತ್ಯನು ಪ್ರಬುದ್ಧ ರಾಜನಾಗಿದ್ದಂತೆ ಭಾರತೀಯ ವಿದ್ಯೆಯನ್ನು, ವಿದ್ವಾಂಸರನ್ನು ಭಕ್ತಿ ಗೌರವಗಳಿಂದ ಆದರಿಸುವವನು, ಸಾಹಸಿಯೂ ಆಗಿದ್ದನು. ಅವನು ಮಂತ್ರಿಗಳ ಜೊತೆ ಮತ್ತು ಕುಟುಂಬದ ಜನರೊಡನೆ ಈ ವಿಷಯವಾಗಿ ಚರ್ಚೆ ಮಾಡುತ್ತಾನೆ. ರಾಜಕುಮಾರನಿಗೆ ಯುದ್ಧ ವಿದ್ಯೆಯ ಎಲ್ಲಾ ರಹಸ್ಯಗಳನ್ನ ಕಲಿಸಿ ವಿದ್ಯೆಗಳಲ್ಲಿಯೂ ನಿಷ್ಠಾವಂತನಾಗಿ ಮಾಡಿದನು. ಒಂದು ವಿಶೇಷ ಪ್ರಕಾರದ ಮನೆಯನ್ನು ನಿರ್ಮಾಣ ಮಾಡಿಸಿ ಅದರ ಸುತ್ತಲೂ ಎಂಬತ್ತು ಅಡಿ ಎತ್ತರದ ಗೋಡೆಯನ್ನು ಕಟ್ಟಿಸಿದನು. ಅದನ್ನು ಸಾವಿರಾರು ಸೈನಿಕರು ಕಾವಲು ಕಾಯುತ್ತಿದ್ದರು. ಕಣ್ಣಲ್ಲಿ ಕಣ್ಣಿಟ್ಟು ನಾಲ್ಕೂ ಕಡೆಗಳಲ್ಲಿಯೂ ಸೇವಕರು ಕಾವಲು ಕಾಯ್ತಾ ಇದ್ರು. ರಾಜಕುಮಾರನು ಆ ಮಹಲಿನಲ್ಲಿ ತನ್ನ ಪ್ರೀತಿಯ ಸ್ನೇಹಿತರೊಡನೆ ಎಚ್ಚರಿಕೆ ಹಾಗೂ ಸಾವಧಾನದಿಂದ ಇರುತ್ತಿದ್ದನು. ಇಲ್ಲಿ ಬೆಕ್ಕುಗಳು ಅಷ್ಟೇ ಏಕೆ, ಚಿಟ್ಟೆಗಳಿಗೂ ಆ ಮಹಲಿನಲ್ಲಿ ಪ್ರವೇಶವಿರಲಿಲ್ಲ. ರಾಜಕುಮಾರನಿಗೆ ಬೇಟೆಗಾಗಿ ಅಥವಾ ಬೇರೆ ಕೆಲಸ ಕಾರ್ಯಗಳಿಗಾಗಿ ಆ ಮನೆಯಿಂದ ಹೊರಹೋಗಲು ಅವಕಾಶವಿರಲಿಲ್ಲ. ರಾಜಕುಮಾರನನ್ನ ಅರಮನೆಯ ಏಳನೇ ಮಹಡಿಯಲ್ಲಿ ಇರಿಸಲಾಗಿತ್ತು. ಯಾವುದೇ ಪ್ರಕಾರದ ಹಂದಿ, ಕಾಡು ಮೃಗಗಳು ಭೂಮಿಯ ಮೇಲಿಂದ ಜಿಗಿಯಲು ಆಗುತ್ತಿರಲಿಲ್ಲ.
ರಾಜನ ಜೊತೆಗೆ ರಾಜ್ಯದ ಎಲ್ಲಾ ನಾಗರಿಕರಲ್ಲೂ ವರಾಹಮಿಹಿರನ ಭವಿಷ್ಯವಾಣಿಯು ಸುಳ್ಳಾಗಲಿ ಎಂಬ ಹಾರೈಕೆಯೇ ಇತ್ತು. ಎಲ್ಲಾ ಪ್ರಕಾರದ ರಕ್ಷಾ ವಿಧಾನ ಮತ್ತು ಸಾವಧಾನತೆ ಇದ್ದರೂ ಪ್ರಕೃತಿಯ ವಿಕೋಪ ಮತ್ತು ಗ್ರಹಗಳ ದುಷ್ಟ ಭಾವದಿಂದ ತಪ್ಪಿಸಿಕೊಂಡು ಉಳಿದುಕೊಳ್ಳುವುದು ಅಷ್ಟು ಸುಲಭವಲ್ಲ. ಕೊನೆಯದಾಗಿ ಆ ದೌರ್ಭಾಗ್ಯಶಾಲಿಯಾದ ದಿನ ಬಂದಿತು ಮತ್ತು ವರಾಹಮಿಹಿರರ ಭವಿಷ್ಯವಾಣಿಯ ಒಂದೊಂದು ಅಕ್ಷರವೂ ಸತ್ಯವೆಂದು ಸಿದ್ಧವಾಯಿತು. ಅಂದಿನಿಂದ ಅವರು ಆಚಾರ್ಯ ವರಾಹಮಿಹಿರರೆಂದು ಪ್ರಸಿದ್ಧರಾದರು ಎನ್ನುವುದೊಂದು ಕತೆ ಇದೆ. ಹೀಗೆ ವರಾಹಮಿಹಿರನ ಸಾಕಷ್ಟು ಕುತೂಹಲಭರಿತ ಕಥಾನಕಗಳು ಇಂದಿಗೂ ಪುರಾಣ ಕಥೆಗಳಲ್ಲೂ ಇತಿಹಾಸದ ಪುಟಗಳಲ್ಲೂ ಹಾಸುಹೊಕ್ಕಾಗಿವೆ. ಈ ಮಹಾಜ್ಞಾನಿಯ ಬಗ್ಗೆ ಹೇಳ್ತಾ ಹೋದಂತೆಲ್ಲ ಅದೊಂದು ಎಂದಿಗೂ ತೀರದ ಕೌತುಕಗಳಲ್ಲಿ ಒಂದಾಗುತ್ತೆ. ಇವಿಷ್ಟು ವರಾಹಮಿಹಿರನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.